ಈಗಾಗಲೇ ಮಾಧ್ಯಮದ ಮಿತ್ರರಿಗೆ ತಿಳಿಸಿರುವ ಹಾಗೆ ನಾನು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ನಮ್ಮ ಶಾಸಕ ಮಿತ್ರರು ಒಂದು ತಂಡ ಮದ್ದೂರಿಗೆ ಹೊತ್ತು ಭೇಟಿಯನ್ನು ನೀಡ್ತಾ ಇದ್ದೇವೆ ಅಲ್ಲಿಯ ಪರಿಸ್ಥಿತಿಯ ಬಗ್ಗೆ ಒಂದು ಸತ್ಯಾಸತ್ಯತೆ ಬಗ್ಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತೇವೆ ಅಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗಳಿಗೆ ಒಂದು ಧೈರ್ಯ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಇದು ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ ಇವತ್ತು ಅಶಾಂತಿ ಕದಡುವಂತಹ ಶಾಂತಿಯನ್ನು ಕದಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದಕ್ಕೆ ಸಂಪೂರ್ಣ ಹೊಣೆಯನ್ನ ರಾಜ್ಯ ಸರ್ಕಾರವೇ ಹೋರಬೇಕಾಗುತ್ತೆ ನೋಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗಿನಿಂದ ಗಣೇಶನ ಹಬ್ಬವನ್ನು ಕೂಡ ಇವತ್ತು ನೆಮ್ಮದಿಂದ ಇವತ್ತು ಹಿಂದೂಗಳು ಆಚರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಯಾವ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳನ್ನು ತಳುತ್ತಾ ಇದೆ ಹಾಗಾದ್ರೆ ಹಬ್ಬ ಹರಿದಿನವನ್ನು ಕೂಡ ನಾವು ನೆಮ್ಮದಿಂದ ಆಚರಣೆ ಮಾಡೋದಕ್ಕೆ ಆಗ್ತಾ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಥರ ನಿನ್ನೆ ದಿನ ಭದ್ರಾವತಿ ಶಾಸಕರು ಹೇಳಿಕೆ ನೀಡಿದ್ದಾರೆ ನಮ್ಮ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟೆ ಹುಡ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ ಅವ್ರು ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟಬೇಕು ಅದು ಒಂದು ಕಡೆ ಆದರೆ ತಡೆ ಮಾಡ್ತಾರೆ ಈಗಲೇ ಮುಸ್ಲಿಮಿಗೆ ಕನ್ವರ್ಟ್ ಆಗ್ಬೋದಲ್ಲ ಅವರು ಆದರೆ ಈ ಹೇಳಿಕೆಗಳಿದೆಯಲ್ಲ ಒಂದು ಕಡೆ ಹಿಂದೂಗಳ ಮೇಲೆ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದನೇ ಹಿಂದೂಗಳ ಮೇಲೆ ಹೊತ್ತು ಕಲ್ತೂರುವಂಥದ್ದು ಹಿಂದೂಗಳ ಮೇಲೆ ಹಿಂದೂ ಕಾರ್ಯಕರ್ತರ ಮೇಲೆ ಹೊತ್ತು ಅಟ್ಟಹಾಸ ದುಷ್ಟ ದುಷ್ಟಶಕ್ತಿಗಳು ಇವತ್ತೇನು ಕೆಲಸ ಮಾಡ್ತಾ ಇದೆ ಇವೆಲ್ಲವಕ್ಕೂ ಸಹ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣ ರಾಜ್ಯ ಸರ್ಕಾರ ಇವತ್ತು ನಿರ್ಮಾಣ ಮಾಡ್ತಾ ಇದೆ ಎಲ್ಲೊಂದ್ ಕಡೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿ ಇರಬೇಕು ಶಾಂತಿ ಇರಬೇಕು ರಾಜ್ಯದಲ್ಲಿ ಅನ್ನುವ ಬಯಕೆ ರಾಜ್ಯ ಸರ್ಕಾರಕ್ಕೆ ಇಲ್ವೇನೋ ಅನ್ನುವ ಆತಂಕ ರಾಜ್ಯದ ಜನರಲ್ಲಿ ಮೂಡ್ತಾ ಇದೆ ಒಂದಲ್ಲ ಎರಡಲ್ಲ ಅನೇಕ ಪ್ರಕರಣಗಳು ನೀವು ಗಮನಿಸಿ ನೀವು ಧರ್ಮಸ್ಥಳದ ವಿಚಾರದಲ್ಲಿರ್ಬೋದು ಚಾಮುಂಡಿ ಬೆಟ್ಟದ ವಿಚಾರದಲ್ಲಿರ್ಬೋದು ನಿನ್ನೆ ಮದ್ದೂರಿನಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಈಗ ಚಿತ್ರದುರ್ಗದಲ್ಲೂ ಸಹ ನಾವು ಡಿಜೆಗೂ ಕೂಡ ಅವಕಾಶ ಕೊಡೋದಿಲ್ಲ ಮೆರವಣಿಗೆಗೂ ಕೂಡ ಅವಕಾಶ ಕೊಡೋದಿಲ್ಲ ಅಂತೇಳಿ ಅಲ್ಲಿ ಜಿಲ್ಲಾಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ ಅಂತೇಳಿ ಈಗಾಗಲೇ ಮಾಹಿತಿ ಬರ್ತಾ ಇದೆ ಅಲ್ಲಿ ನಮ್ಮ ಬಜರಂಗ ದಳದ ಕಾರ್ಯಕರ್ತ ಅವರೂ ಕೂಡ ಅಲ್ಲಿ ಬರಬಾರದು ಬರಬಾರ್ದು ಅಂತೇಳಿ ಗಡಿ ಪಾರ್ ಮಾಡಿದ್ದಾರೆ ಅನ್ನುವ ವಿಚಾರಗಳು ಕೂಡ ಇವತ್ತು ಕೇಳಿ ಬರ್ತಾ ಇದೆ ಅಂದರೆ ಎಲ್ಲಿ ನಮ್ಮ ಭಾರತದಲ್ಲಿದ್ದವೋ ಅಥವಾ ಪಾಕಿಸ್ತಾನದಲ್ಲಿದ್ದವೋ ಈ ರೀತಿ ಒಂದು ವಾತಾವರಣ ಕಾಂಗ್ರೆಸ್ ಸರ್ಕಾರವೇ ಸೃಷ್ಟಿ ಮಾಡ್ತಾ ಇದೆ ಹಾಗೆ ನಾವು ಇವತ್ತೆಲ್ಲ ನಮ್ಮ ಮುಖಂಡರ ತಂಡವತ್ತು ಮದ್ದೂರ್ಗು ಕೂಡ ಭೇಟಿಯನ್ನು ಕೊಟ್ಟು ನಮ್ಮ ಮುಖಂಡರಲ್ಲೆಲ್ಲರನ್ನು ಕೂಡ ನಾವು ಮಾತನಾಡಿಸ್ತೇವೆ ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಭಾರತೀಯ ಜನತಾ ಪಾರ್ಟಿನೇ ಇವತ್ತು ಶಾಂತಿ ಕದಡುವಂಥ ಒಂದು ವ್ಯವಸ್ಥಿತ ಷಡ್ಯಂತ್ರ ಮಾಡ್ತಾ ಇದೆ ಜವಾಬ್ದಾರಿ ಸ್ಥಾನದಲ್ಲಿರತಕ್ಕ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆಯನ್ನು ಕೊಟ್ಟರೆ ಭಗವಂತನೇ ಕಾಪಾಡಬೇಕು ಸರ್ ಸರ್ ಒತ್ತಡ ಇದೆ ಈ ಬಿ ಎಲ್ ಸಂದೋಷ್ ಅವರ ಒತ್ತಡದಿಂದಲೇ ಧರ್ಮಸ್ಥಳ ಪ್ರಕರಣ ಉಂಟಾಗಿದೆ ಅವರ ಪೈಕೋಟಿ ನಡುವೆ ಬಿಜೆಪಿ ನಾಯಕರು ಮುಂದೆ ಹೋಗ್ತಾ ಇದಾರೆ ಬಿ ಕೆ ಹರಿಪ್ರಸಾದ್ ಆಗಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಮುಖಂಡರು ಅನಾವಶ್ಯಕವಾಗಿ ಸಂಘ ಪರಿವಾರದ ಹಿರಿಯರ ಹೆಸರನ್ನು ಸಂತೋಷದವರ ಈ ಥರ ಹೆಸರನ್ನು ತೆಗೆದುಕೊಳ್ಳೋದು ನಿಲ್ಲಿಸಬೇಕು ಇವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಕಾಣ್ತದೆ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಒಂದು ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ಒಂದು ಕುತಂತ್ರ ಬಿಟ್ಟರೆ ಇದರಲ್ಲಿ ಏನೂ ಸತ್ಯಾಂಶ ಇಲ್ಲ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಹಿಂದುತ್ವದ ಪರವಾಗಿ ನಿಂತಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ಎಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತದೆ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಆಗ್ತದೆ ಹಿಂದೂ ಆಚಾರ ವಿಚಾರ ಪರಂಪರೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೊಳ್ತದೆ ಭಾರತೀಯ ಜನತಾ ಪಾರ್ಟಿ ಹಿಂದೂಗಳ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮ ಕರ್ತವ್ಯದ ನಾವು ಮಾಡ್ತಾ ಇದೇವೆನ್ ಆ ವಿಚಾರ ಧರ್ಮಸ್ಥಳದ ವಿಚಾರ ಚರ್ಚೆ ಮಾಡಿದ್ದೇವೆ ಅದನ್ನ ಎ ಮತ್ತೊಂದು ಯಾವ ಸಂಗತಿಗಳು ನಾವು ಚರ್ಚೆ ಮಾಡಿಲ್ಲ ಇವೆಲ್ಲ ಊಹಾಪೋಗಳು ನಾವು ಹೋದಂಥ ಸಭೆ ಬಹಳ ಯಶಸ್ವಿ ಆಗಿದೆ ನಾವೇನು ರಾಜ್ಯ ನಾಯಕರ ತಂಡ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ವಿ ಸಭೆ ಬಹಳ ಯಶಸ್ವಿಯಾಗಿ ಆಗಿದೆ ಮದ್ದೂರಿನಲ್ಲಿ ಶಾಸಕರು ಆಪತ್ತಿಯಾಗಿದೆ ಆಗಿದ್ದಾರೆ ಇಂಥ ಘಟನೆ ಕೂಡ ಶಾಸಕರಲ್ಲಿ ಕ್ಷೇತ್ರದಲ್ಲಿ ಇಲ್ಲ ಒಂದು ಸರ್ಕಾರ ನಿರ್ಲಕ್ಷ್ಯ ಆಗ್ತಿದೆಯಾ ಇಲ್ಲಾದರೂ ಕೂಡ ಮಹಿಳೆಯರ ಮೇಲೆ ಹಲ್ಲೆಗಳು ಹಾಕಿರುವಂತದ್ದು ಗಲಭೆ ಮುಂದುವರಿತಾ ಮದ್ದೂರಿನ ಘಟನೆಯಲ್ಲಿ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ವೈಫಲ್ಯ ಇದೆ ಮಹಿಳೆಯರು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾಗಲೂ ಸಹ ಒಬ್ಬಳು ಮಹಿಳಾ ಪೇದನು ಕೂಡ ಆ ಸ್ಥಳದಲ್ಲಿ ಇರದೇ ಇರತಕ್ಕಂಥದ್ದು ಅಷ್ಟು ದೊಡ್ಡ ಮೆರವಣಿಗೆ ನಡೀತಾ ಇದೆ ಅಂತ ಹೇಳಿದಾಗ ಕೂಡ ಅಲ್ಲಿದ್ದ ಪೊಲೀಸ್ ವರಿಷ್ಠಾಧಿಕಾರಿ ಆ ಸ್ಥಳದಲ್ಲಿ ಇಲ್ಲದೆ ಇರತಕ್ಕಂಥದ್ದು ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಕೂಡ ಆಗಿದೆ ಆ ಮಸೀದಿನಲ್ಲಿ ನೂರಾರು ಜನ ಕಲ್ಲಿಡ್ಕೊಂಡಲ್ಲಿ ಒಳಗೆ ಹೊಕ್ಕೊಳ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಐದ್ನೂರು ಜನರ ಮೇಲೆ ಕೇಸ್ ಆಗಿದೆ ನಾಲ್ಕು ಜನ ಹೆಣ್ಮಕ್ಳ ಮೇಲೆ ಮಾತಾಡ್ತೀವಿ ಅಲ್ಲಾದ್ರೆ ಮದುವರ್